ಹಾಯ್ ಗಾಯ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. So ಈ ವಿಡಿಯೋ ಬಂದು ಜಸ್ಟ್ ಪ್ರಿಪ್ರೇಷನ್, ಮೇಲಗಡೆ ಕಟ್ಸೋದಕ್ಕೆ ಜಸ್ಟ್ ಪ್ರಿಪ್ರೇಷನ್ ಆಗಿರುತ್ತೆ. ಸೊ ಇದನ್ನು ಒಂದು ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡೆ, ಸ್ವಲ್ಪ ಮೆಮೊರಬಲ್ ಆಗಿರುತ್ತೆ ಅಂತ. So yeah, keep watching, don't skip the video. ನಮ್ಮನೆ ವೇಸ್ಟ್ ಬಾಡಿ ಕಾಣ್ತಾ ಇಲ್ಲ. ಎಲ್ಲ ಇಲ್ಲಿಗೆ ಶಿಫ್ಟ್ ಮಾಡ್ತಾ ಇದೀವಿ ಕಲ್ಲ. ಗಾಯ್ಸ್, ಏನು ಗೊತ್ತಾ ಗಾಯ್ಸ್, ಇಲ್ಲಿ ಸಿಂಪಲಾಗಿ ಒಂದು ರೂಮ್ ಕಟ್ಸ್ಬೇಕು ಅಂತ. ಅಲ್ಲಿ ನಮ್ಮ ಜಾನು ಜಾನು ಅಲ್ಲಿ ನೋಡಿ ಗಾಯ್ಸ್, ನನ್ನ ಮೇಲೆ ಕೂತ್ಕೊಂಡಿದ್ರೆ ಇದನ್ನು ಸೋರ್ಸ್ ಅಂತ ತಗೊಂಬಂದು ಕೊಟ್ಟಾಳೆ. ಯಾರು? ನನ್ನ ತಂಗಿ. ಸೊ ಅದು ಯಾರು ಗೊತ್ತಾ? ಅಲ್ಲಿ ನಿಂತಿರೋರು ನಮ್ಮ ಅಪ್ಪಾಜಿ. Bestie bestie. ಏನಪ್ಪಾ ಬಂದೆ ತಡಿ. ನಡಿ ನಡಿ, ಮೇಕೆ ಮೇಕೆ ಮೇಕೆ, ಬಾ ಬಾ, ನಡಿ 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 ನಡಿ. ರೇ, ಎಲ್ಲಿಗೆ ಹೋಗ್ತಿದ್ಯಾ? ಜಾಹ್ನವಿ ದುರ್ಗಾ ನಿಲಯ. ಗೈಸ್, ಇದ್ರದ್ದೊಂದು ವ್ಲಾಗ್ ಮಾಡಾಕ್ತೀನಿ 26th. Tea ಮಾಡ್ತಾ ಇದ್ದೀನಿ ಗೈಸ್. ಈಗಷ್ಟೇ ಬಂದೆ ಮನೆಗೆ, ಆದರೂ ನನಗೆ ಹೇಳ್ತಾರೆ ಟೀ ಮಾಡು ಅಂತ. ನಾವು ಟೀ ಕುಡಿಯುವ ಸಮಯ. ನಡಿಯಪ್ಪ, ನಡಿಯೇ. ಈ ರೀತಿ ಅರೇಂಜ್ ಮಾಡಿಬಿಟ್ಟು ಈ ರೀತಿ ಎಲ್ಲ ಮೇಲಿಟ್ಟು ಹೋಗಿದ್ದಾರೆ.
ನೆಕ್ಸ್ಟ್ ಸ್ಟಾರ್ಟ್ ಮಾಡ್ತಾರೆ ಅವ್ರು ನೋಡಿ ನನ್ನ ತಮ್ಮ. ಓಕೆ, ಇಷ್ಟ. ಸೊ ಗೈಸ್, ಏನಂದರೆ 2024ರಲ್ಲಿ ಮನೆ ಕಟ್ಸ್ಬೇಕಂತ ಪ್ಲ್ಯಾನ್ ಆಗಿತ್ತು ದೊಡ್ಡದಾಗಿ, ಅದು ನಮ್ಮ ಅಪ್ಪಾಜಿ ಕನಸಾಗಿತ್ತು. ಬಟ್ ಇವಾಗ ಸಿಂಪಲಾಗಿ 2024 ಆಗಿರೋದ್ರಿಂದ ಸಿಂಪಲ್ಲಾಗಿ, ಜಾಸ್ತಿ ದೊಡ್ಡದಾಗೋಲ್ಲ, ಒಂದು ಸ್ವಲ್ಪ ಶಾರ್ಟ್ ಆ್ಯಂಡ್ ಸಿಂಪಲ್ಲಾಗಿ ಒಂದು ಹಾಲ್ ಮತ್ತು ಕಿಚನ್ ಥರ ಅಷ್ಟೇ. ತುಂಬ ದೊಡ್ಡ ಮನೆಯೂ ಅಲ್ಲ, ಸ್ವಲ್ಪ ಚಿಕ್ಕದಾಗಿ ಅಷ್ಟೇ ಕಟ್ಸ್ತಾ ಇರೋದು ಇವಾಗ ಸದ್ಯಕ್ಕೆ. I am so happy because ಅದು 2024ರಲ್ಲಿ ದೊಡ್ಡ ಕಟ್ಟಿಸ್ಬೇಕು ಮನೆ ಮೇಲೆ ಅಂತ ನಮ್ಮ ಅಪ್ಪಾಜಿ ಕನಸಾಗಿತ್ತು. ಬಟ್ ಪುಟ್ಟದಾಗಿ ಇವಾಗ ಕಟ್ಟಿಸ್ತಾ ಇದ್ದೀವಿ ಅಷ್ಟೇ, ಚಿಕ್ಕದಾಗಿ. ಬಟ್ ಸೈಡಲ್ಲೆಲ್ಲ ಗ್ಯಾಪ್ ಆಗುತ್ತೆ, ಅದು ಪ್ಲ್ಯಾನ್ ಇದೆ ನೆಕ್ಸ್ಟು ಯಾವಾಗನ ಕಟ್ಟಿಸ್ಬೇಕು ಅಂತ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. Thank you.